ನಮಸ್ಕಾರ ವೀಕ್ಷಕರೇ, ವಿಜಯಪುರದ ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗುತ್ತಿದ್ದಂತೆ ಹಳೆ ಪೆನಲ್ನ ನಿರ್ದೇಶಕರ ಸಮೇತ ಹೊಸಬರು ಕೂಡ ಎಲೆಕ್ಷನ್ನಲ್ಲಿ ಭರ್ತಿ ಫೈಟ್ ಕೊಡಲು ಸದ್ದಿಲ್ಲದಂತೆ ಸಜ್ಜಾಗತೊಡಗಿದ್ದಾರೆ. ಯಾರು ಗೆಲ್ಲಬೇಕು, ಯಾರನ್ನು ಪಲ್ಟಿ ಹೊಡೆಸಬೇಕು ಅನ್ನುವ ಲೆಕ್ಕಾಚಾರದಿಂದಾಗಿ ಇಲ್ಲಿನ ಕೆಲ ರಾಜಕಾರಣಿಗಳ ರಾಜಕೀಯ ಪಡಸಾಲೆಯಲ್ಲಿ ಈಗಾಗಲೇ ತಂತ್ರ ಪ್ರತಿತಂತ್ರಗಳು ಹೊಯ್ದಾಡತೊಡಗಿವೆ. ಪ್ರಿಯ ವೀಕ್ಷಕರೇ, ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ಚುನಾವಣೆ ಅನ್ನೋದು ಇಡೀ ಜಿಲ್ಲೆಯ ಗಮನ ಸೆಳೆಯುವಂಥದ್ದು. ಈ ಕುರಿತು ಫುಲ್ ಡೀಟೇಲ್ಸ್ ಇಲ್ಲಿದೆ. ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿಗೆ ಚುನಾವಣೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು DR Ghorpade. ಬರೋಬ್ಬರಿ 34,239 ಜನ ಷೇರುದಾರ ಸದಸ್ಯರು, ಮುಖ್ಯ ಕಚೇರಿಯೊಂದಿಗೆ 12 ಬ್ರಾಂಚುಗಳು, 197 ಜನ ಸಿಬ್ಬಂದಿ, 624 ಕೋಟಿ ದುಡಿಯುವ ಬಂಡವಾಳ ಹಾಗೂ ಹಲವರಿಗೆ ರಾಜಕೀಯ ನೆಲೆ ಒದಗಿಸಿದ ಶ್ರೀ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿಗೆ ಅಕ್ಟೋಬರ್ 12ರಂದು ಚುನಾವಣೆ ನಿಕ್ಕಿಯಾಗಿದೆ. 2020ರಲ್ಲಿ ನಡೆದ ಈ ಹಿಂದಿನ ಚುನಾವಣೆಯಲ್ಲಿ ಒಟ್ಟು 19 ಜನ ನಿರ್ದೇಶಕರು ಆಯ್ಕೆಯಾಗಿದ್ದರು. ಆ ಪೈಕಿ ಸಾಮಾನ್ಯ ಕ್ಷೇತ್ರದಿಂದ ಶ್ರೀ ಹರೀಶ್ಗೌಡ ಪಾಟೀಲ್ 3078 ಮತಗಳು, ಗುರುಪಾದಯ್ಯ ಗಚ್ಚಿನಮಠ್ 2997 ಮತಗಳು, ವಿಜಯಕುಮಾರ್ ಔರಂಗಾಬಾದ್ 2843 ಮತಗಳು, ಸುರೇಶ್ ಗಚ್ಚಿನಕಟ್ಟಿ 2806 ಮತಗಳು, ವಿಶ್ವನಾಥ್ ಪಾಟೀಲ್ ಮಸಬಿನಾಳ್ 2801 ಮತಗಳು, ಈರಣ್ಣ ಪಟ್ಟಣಶೆಟ್ಟಿ 2667 ಮತಗಳು, ರಾಜೇಂದ್ರ ಪಾಟೀಲ್ ಉಪ್ಪಲ್ದಿನ್ನಿ 2547 ಮತಗಳು, ಡಾಕ್ಟರ್ ವಿಜಯಕುಮಾರ್ ಪಾಟೀಲ್ ಮುಳವಾಡ್ 2536 ಮತಗಳು, ರಮೇಶ್ ಬಿದ್ನೂರ್ 2491 ಮತಗಳು, ರವೀಂದ್ರ ಬಿಜ್ಜರಗಿ 2452 ಮತಗಳು, ವಿಜಯಕುಮಾರ್ ಇಜರಿ 2246 ಮತಗಳು, ವೈಜನಾಥ್ ಕರ್ಪೂರ್ಮಠ್ 2241 ಮತಗಳು, ಶಾಂತಪ್ಪ ಜತ್ತಿ 2199 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದರು. ಇನ್ನು ಮಹಿಳಾ ಮೀಸಲು ಕ್ಷೇತ್ರದಿಂದ ಸೌಭಾಗ್ಯ ಸೋಮನಾಥ್ ಬೋಗ್ಶೆಟ್ಟಿ 3306 ಮತಗಳು, ಬೋರಮ್ಮ ಬಾಬು ಗೊಬ್ಬೂರ್ 2745 ಮತಗಳನ್ನು ಪಡೆದರೆ, ಹಿಂದುಳಿದ ಪ್ರವರ್ಗ ಬ ಕ್ಷೇತ್ರದಿಂದ ಪ್ರಕಾಶ್ ಬಗ್ಲಿ 2525 ಮತಗಳು, ಹಿಂದುಳಿದ ಪ್ರವರ್ಗ ಅ ಕ್ಷೇತ್ರದಿಂದ ಗುರುರಾಜ್ ಗಂಗನಳ್ಳಿ 3089 ಮತಗಳು, ಪರಿಶಿಷ್ಟ ಪಂಗಡ ಕ್ಷೇತ್ರದಿಂದ ಅಮೋಘ ಸಿದ್ದ ನಾಯ್ಕೋಡಿ 2240 ಮತಗಳು, ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಸಾಯಿಬಣ್ಣ ಭೋವಿ 1949 ಮತಗಳನ್ನು ಪಡೆದು ಆಯ್ಕೆಯಾಗಿದ್ದರು. ಪ್ರಿಯ ವೀಕ್ಷಕರೇ, ನಿಮಗೂ ಗೊತ್ತಿದೆ, ಬ್ಯಾಂಕಿನ ಚುನಾವಣೆಯಲ್ಲಿ ಒಬ್ಬಿಬ್ಬರು ಹೊಸಬರನ್ನು ಹೊರತುಪಡಿಸಿದರೆ ಪ್ರತಿ ಎಲೆಕ್ಷನ್ನಲ್ಲೂ ಹಳೆ ಪೆನಲ್ನ ಅಷ್ಟು ಜನ ಕ್ಯಾಂಡಿಡೇಟುಗಳೇ ಗೆದ್ದಿರುವ ಇತಿಹಾಸವಿದೆ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಮತ್ತೆ ಅಂಥದ್ದೇ ಇತಿಹಾಸ ಮರುಕಳಿಸುತ್ತದೆ ಎಂಬುದೇ ಡೌಟು. ಕಾರಣ, ಹಳೆ ಪೆನಲ್ನಲ್ಲಿ ಇವತ್ತು ಯಾವುದೂ ನೆಟ್ಟಗಿಲ್ಲ. ಮೇಲ್ನೋಟಕ್ಕೆ ಅಷ್ಟು ಜನ ಒಗ್ಗಟ್ಟಾಗಿ ಚುನಾವಣಾ ಅಖಾಡಕ್ಕೆ ಇಳಿಯುವುದು ಗ್ಯಾರಂಟಿ ಅಂತ ಅನಿಸಿದರೂ, ಒಗ್ಗಟ್ಟಿನ ಅಂತರಂಗದಲ್ಲಿ ಬಿರುಕಿನ ಕಲೆಗಳು ಮಾತ್ರ ಮಸಕು ಮಸಕಾಗಿ ಉಳಿದುಕೊಂಡಿವೆ. ಕಳೆದ 5 ವರ್ಷಗಳ ಅವಧಿಯುದ್ದಕ್ಕೂ ಮೊಳಕೆಯೊಡೆದ ಗುಂಪುಗಾರಿಕೆ, ಭಿನ್ನಾಭಿಪ್ರಾಯಗಳು, ಅಪನಂಬಿಕೆಗಳು, ಕೋರ್ಟು ಕೇಸುಗಳ ಕಾದಾಟಗಳು, ಇನ್ನಿಲ್ಲದಂತೆ ನಡೆಸಿದ ಮುಸುಕಿನ ಗುದ್ದಾಟಗಳಿಂದಾಗಿ ಸದ್ಯಕ್ಕೆ ಹಳೆ ಪೆನಲ್ನ ಒಗ್ಗಟ್ಟು ಎಂಬುದು ಥೇಟು ಬೂದಿ ಮುಚ್ಚಿದ ಕೆಂಡದಂತೆ ಹೊಯ್ದಾಡತೊಡಗಿದೆ. ಇನ್ನೊಂದು ಕಡೆ ಇಬ್ಬರು ಮೂವರು ಜನ ನಿರ್ದೇಶಕರನ್ನು ಹೊರತುಪಡಿಸಿ ಇನ್ನುಳಿದ ನಿರ್ದೇಶಕರೇ ಆಡಳಿತ ನಡೆಸಿದ 10 ವರ್ಷಗಳ ಅವಧಿಯುದ್ದಕ್ಕೂ ಬ್ಯಾಂಕಿನಲ್ಲಿ ನಡೆದು ಹೋದ ಹೇರಾಪೇರಿಗಳು, ಭಾನುಗಡಿಗಳು, ಅನಾಹುತಕಾರಿ ಹಗರಣಗಳು, ಯಾರ್ದೋ ಮದುವೆಯಲ್ಲಿ ಉಂಡವನೇ ಜಾಣ ಎಂಬಂತೆ ಯದ್ವಾ ತದ್ವಾ ಎತ್ತಿಟ್ಟುಕೊಂಡ ರಕಮುಗಳಿಂದಾಗಿ ಇದೇ ನಿರ್ದೇಶಕರ ಅವಧಿಯಲ್ಲಿದ್ದ 588 ಕೋಟಿ FD ಕರಗಿ 542 ಕೋಟಿಗೆ ತಲುಪಿದರೆ, 34 ಕೋಟಿಯಷ್ಟಿದ್ದ ನಿಧಿಗಳು 19 ಕೋಟಿಗೆ ಪಾತಾಳ ಕಂಡಿವೆ. ಇನ್ನು ಬೆಚ್ಚಿ ಬೀಳಿಸುವ ಸಂಗತಿ ಎಂದರೆ, ಭರ್ತಿ 674 ಕೋಟಿಯಷ್ಟಿದ್ದ ದುಡಿಯುವ ಬಂಡವಾಳ ಇವತ್ತು 642 ಕೋಟಿಗೆ ಬಂದು ತಲುಪಿದೆ. ಹೀಗಾಗಿ ಬ್ಯಾಂಕಿನ ಬೆಳವಣಿಗೆ ಆರಕ್ಕೇರಲಿಲ್ಲ, ಮೂರಕ್ಕಿಳಿಯಲಿಲ್ಲ ಎಂಬಂಥ ಸ್ಥಿತಿಗೆ ತಲುಪಿದ ಪರಿಣಾಮ ಬ್ಯಾಂಕಿನ ಖಜಾನೆ ಸದ್ದಿಲ್ಲದಂತೆ ಕರಗಿ ಕುಂತಿದೆ.
ಕಾರಣ, ನಡೆದಿರುವ ಹಗರಣಗಳು, ಹೇರಾಪೇರಿಗಳೇ ಅಷ್ಟೊಂದು ಅನಾಹುತಕಾರಿಗಳಾಗಿವೆ. ರೊಕ್ಕ ತಿನ್ನುವ ಹಾದಿ ಹುಡುಕಿಕೊಂಡ ಆಡಳಿತ ಮಂಡಳಿ ನಿರ್ದೇಶಕರು ಕಾನೂನು ಉಲ್ಲಂಘಿಸಿ ಅನುಷ್ಠಾನಗೊಳಿಸಿದ 7ನೇ ವೇತನ ಶ್ರೇಣಿಯಿಂದಾಗಿ ಪ್ರತಿ ವರ್ಷ 4ರಿಂದ 5 ಕೋಟಿಗಳಷ್ಟು ಹೆಚ್ಚುವರಿ ಹೊರೆಯನ್ನು ಬ್ಯಾಂಕಿನ ಹೆಗಲಿಗೆ ಹೊರಿಸಿದ್ದು ಒಂದೆಡೆ ಆದರೆ, ಇನ್ನೊಂದೆಡೆ ಬ್ಯಾಂಕಿನ ಸಿಬ್ಬಂದಿಗಳ ಹೆಸರಲ್ಲಿ ಸಸ್ಪೆನ್ಸ್ ಅಕೌಂಟಿಗೆ ಖರ್ಚು ಹಾಕಿ ಲಕ್ಷಗಟ್ಟಲೆ ರೊಕ್ಕ ಎತ್ತಿಟ್ಟುಕೊಳ್ಳುವುದು ಸಂಪ್ರದಾಯ ಎಂಬಂತಾಗಿ ಹೋಯಿತು. ಮತ್ತೊಂದೆಡೆ ಭದ್ರತೆ ಇಲ್ಲದೆ ನೀಡಿದ ಸಾಲಗಳು, ಕಾನೂನು ಬಾಹಿರವಾಗಿ ನೀಡಿದ ಓವರ್ ಡ್ರಾಫ್ಟ್ಗಳು, ವಿಪರೀತ ಖರ್ಚುಗಳು, ವಸೂಲಾಗದೇ ಉಳಿದ ಕಟಬಾಕಿಗಳು, ಸದಸ್ಯರಿಗೆ ಸಾಲ ಕೊಡುವುದನ್ನೇ ಮರೆತುಬಿಟ್ಟ ಆಡಳಿತ ಮಂಡಳಿ ನಿರ್ದೇಶಕರು RBI guidelines ಉಲ್ಲಂಘಿಸಿ ಬ್ಯಾಂಕಿನ ಕೋಟಿಗಟ್ಟಲೆ ರೊಕ್ಕ ಒಯ್ದು ಬೇರೆ ಬ್ಯಾಂಕುಗಳಲ್ಲಿ ಕಡಿಮೆ ಬಡ್ಡಿಗೆ ಠೇವಣಿ ಇಡತೊಡಗಿದರು. ಬ್ಯಾಂಕು ಬರಕತ್ತು ಕಾಣುವುದಾದರೂ ಹೇಗೆ? ಇಷ್ಟೇ ಆಗಿದ್ದಿದ್ದರೆ ಬ್ಯಾಂಕಿನ ಬೆಳವಣಿಗೆ ಹೇಗೋ ತೆವಳುತ್ತಾ ಸಾಗುತ್ತಿತ್ತೇನೋ. ಶರಣರು ಕಟ್ಟಿದ 113 ವರ್ಷಗಳ ಬ್ಯಾಂಕಿನಲ್ಲಿ ನಕಲಿ ಬಂಗಾರ ಅಡವಿಟ್ಟು ಕೋಟಿ ಲೆಕ್ಕದಲ್ಲಿ ಸಾಲ ಪಡೆದ ಪ್ರಕರಣದಲ್ಲಿ ಖುದ್ದು ಸಿದ್ದೇಶ್ವರ ಬ್ಯಾಂಕಿನವರೇ ಶಾಮೀಲಾಗಿದ್ದು ಕೇಳಿ ಸದಸ್ಯರು, ಗ್ರಾಹಕರಿಗೆ ದಿಗಿಲು ಆವರಿಸಿಕೊಂಡು ಬಿಟ್ಟಿತು. ಆದರೆ ಯಾವಾಗ ICICI ಬ್ಯಾಂಕಿನ ಖದೀಮ ಮ್ಯಾನೇಜರ್ ವಿಜಯ ಸಾರಥಿ ಎಂಬಾತ ಸಿದ್ದೇಶ್ವರ ಬ್ಯಾಂಕಿಗೆ ಕೋಟಿಗಳ ಲೆಕ್ಕದಲ್ಲಿ ವಂಚಿಸಿಬಿಟ್ಟನೋ ಆವಾಗಲೇ ಬ್ಯಾಂಕಿನ ಖಜಾನೆ ಎಂಬುದು ತರಗುಟ್ಟಿ ಹೋಯಿತು. ಠೇವಣಿ ಹೆಸರಲ್ಲಿ ICICI ಬ್ಯಾಂಕಿನ ವಿಜಯ ಸಾರಥಿ ಬರೋಬ್ಬರಿ 17.29 ಕೋಟಿ ರೂಪಾಯಿ ಲಪಟಾಯಿಸಿಕೊಂಡು ಪರಾರಿಯಾಗುತ್ತಿದ್ದಂತೆ ಸಿದ್ದೇಶ್ವರ ಬ್ಯಾಂಕಿನ ಡೈರೆಕ್ಟರ್ಗಳ ಮಖಗಳು ಥೇಟು ಸಿಪ್ಪೆ ಸುಲಿದ ಈರುಳ್ಳಿಯಂತೆ ಕೆಂಪೇರಿ ಬಿಟ್ಟಿದ್ದವು. RBI guidelines ಹಾಗೂ ಬ್ಯಾಂಕಿಂಗ್ ಕಾಯ್ದೆಯನ್ನೇ ಮಡಿಚಿ ಮೂಲೆಗಿಟ್ಟು ICICI ಬ್ಯಾಂಕಿನ ವಿಜಯ ಸಾರಥಿ ಕೈಗೆ ಕೋಟಿಗಟ್ಟಲೆ ರೊಕ್ಕವನ್ನು ನಗದು ಕೊಟ್ಟು ಕಳಿಸಿದ ಸಿದ್ದೇಶ್ವರಿ ಬ್ಯಾಂಕಿನ ಡೈರೆಕ್ಟರ್ಗಳು ಕಮಿಷನ್ ಆಸೆಗೆ ಬಿದ್ದು ಸಾರಥಿಯೊಂದಿಗೆ ಶಾಮೀಲಾಗಿದ್ದರು ಎಂದು ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ನಟ್ಟ ನಡು ಊರಲ್ಲಿ ನಿಂತು ಅಬ್ಬರಿಸತೊಡಗಿದರೆ ಸಿದ್ದೇಶ್ವರಿ ಬ್ಯಾಂಕಿನವರ ಮೇಲೆ ಇನ್ನಿಲ್ಲದಂಥ ಗುಮಾನಿಗಳು ಹರಿದಾಡತೊಡಗಿದವು.
ಈಗ ನಿಮಗೂ ಗೊತ್ತೈತೆ ವ್ಯಾಪಾರಸ್ಥರಿಗೆ, ಆ ICICI ಬ್ಯಾಂಕ್ನಾಗ 25 ಕೋಟಿ ಹೋದ್ವಲ್ಲ ಸಿದ್ದೇಶ್ವರ ಬ್ಯಾಂಕಿನ, ಇಷ್ಟೆಲ್ಲ ಹೆಂಗೆ ಹೋಯ್ತದು? ಹಂಗೆ ಹೋಗುದಿಲ್ಲ ಅದು. ಇವರೆಲ್ಲ ಡೈರೆಕ್ಟರ್ಗಳು ಕಮಿಷನ್ ತಿಂದು ಅವ ಯಾವ ಐತಲ್ಲ ಅವ ವಿಜಯ ಸಾರಥಿ. ನಾವು ಹೋಗಿದ್ದೆ ICICI ಬ್ಯಾಂಕಿಗೆ ಅಲ್ಲಿ ಮುಂಬೈಗೆ, ಈ ಸಿದ್ದೇಶ್ವರ ಬ್ಯಾಂಕಿಂದ ಕೊಡ್ರಪ್ಪ ಅಂತ ಹೇಳಿ. ಅವ್ರು ಏನು ಹೇಳಿದ್ರ ವೈಸ್ ಚೇರ್ಮನ್ ICICI ಬ್ಯಾಂಕ್ನವರು, ಕುಚ್ ಭಿ ನೈ ಕರ್ ಸಕ್ತೆ ವೋ ಸಬ್ ಶಾಮಿಲ್ ಹೋಕೆ ಕರ್ ಲಿಯಾ ಅಂತ. ಎಲ್ಲಾರು ಅದ್ರೊಳಗೆ ನಾವೇ ಏನು ಮಾಡೋದು, ಎಲ್ಲರೂ ಕೂಡ ದೋ ನಂಬರ್ ಮಾಡಿ ಇಲ್ಲ. ಈ ಒಂದು ಬ್ಯಾಂಕ್ ನಂದು ರೊಕ್ಕ ನೀವು ಯಾರಿಗಾರ ಕ್ಯಾಶ್ ಕೊಡ್ಲಕ್ ಬರ್ತದಲ್ಲ, ಟ್ರಂಕ್ನಾಗ ಹಾಕಿ ಕೊಟ್ಟು ಕಳಿಸ್ಬಿಟ್ಟಾರೆ ICICI ಬ್ಯಾಂಕಿಗೆ. ಅಂದ್ರೆ ರೊಕ್ಕ ತಿನ್ನಕಿನೇ ಇಲ್ಲ.
ಪ್ರಿಯ ವೀಕ್ಷಕರೇ, ವಿಜಯ ಸಾಥಿ ಲಪಟಾಯಿಸಿಕೊಂಡು ಹೋದ 17.29 ಕೋಟಿ ಮೊತ್ತಕ್ಕೆ ಸಿದ್ದೇಶ್ವರ ಬ್ಯಾಂಕಿನ ರಿಸರ್ವ್ ಫಂಡ್ನಿಂದ ಅನುವು ಕಲ್ಪಿಸಿ ಪ್ರತಿ ಜಿಬಿಯಲ್ಲೂ ಸದಸ್ಯರ ಕಿವಿಗೆ ಹೂ ಮಿಡಿಸುತ್ತಾ ಏನೂ ನಡೆದೇ ಇಲ್ಲವೇನೋ ಎಂಬಂತೆ ನಿರ್ದೇಶಕರು ನಿರುಮ್ಮಳಾಗಿದ್ದಾರೇನೋ ನಿಜ. ಆದರೆ ಬ್ಯಾಂಕಿನ ಪ್ರಗತಿ ಮಾತ್ರ ಮಕಾಡೆ ಮಲಗಿಬಿಟ್ಟಿದೆ. 1912ರಲ್ಲಿ ವಚನ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರು ಸ್ಥಾಪಿಸಿದ ಸಿದ್ದೇಶ್ವರ ಬ್ಯಾಂಕು ಈ ಮಟ್ಟಿಗೆ ಯಾವತ್ತೂ ಹೆಸರು ಕೆಡಿಸಿಕೊಂಡಿರಲಿಲ್ಲ. ಯಾರೊಬ್ಬರ ಗಮನಕ್ಕೂ ತರದೆ ಖಾತೆ ನಿರ್ವಹಣೆ ಖರ್ಚು ಅಂತ ಬ್ಯಾಂಕಿನ ಸದಸ್ಯರ, ಗ್ರಾಹಕರ ಅಕೌಂಟ್ಗಳಿಂದ ಲಕ್ಷಗಟ್ಟಲೆ ರೊಕ್ಕ ಎತ್ತಿಟ್ಟುಕೊಂಡು ಲಾಭ ತೋರಿಸುತ್ತಿರುವ ಈಗಿನ ಆಡಳಿತ ಮಂಡಳಿ ಮತ್ತೊಂದು ಅವಧಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಚುನಾವಣಾ ಅಖಾಡಕ್ಕೆ ಇಳಿಯುತ್ತಿದೆ. ಮತದಾರರು ಬ್ಯಾಂಕನ್ನು ಉಳಿಸಿ ಬೆಳೆಸುವ ದಿಶೆಯಲ್ಲಿ ತೀರ್ಮಾನ ಕೈಗೊಳ್ಳಬೇಕಿದೆ. ಅತ್ಯಂತ ಪ್ರವರ್ಧಮಾನಕ್ಕೆ ಬೆಳೆದು ನಿಲ್ಲಬೇಕಾಗಿದ್ದ ಬ್ಯಾಂಕು ಇವತ್ತು ಒಳಗೊಳಗೆ ಗೌವೆನ್ನತೊಡಗಿದೆ. ಗುಂಪುಗಾರಿಕೆ, ನಿರ್ಲಕ್ಷ್ಯತನ, ಬೇಜವಾಬ್ದಾರಿ ಆಡಳಿತ ಹಾಗೂ ಕೆಲ ನಿರ್ದೇಶಕರ ಹಸಿವಿನ ಹೊಡೆತಕ್ಕೆ ಸಿಕ್ಕು ವರ್ಷದಿಂದ ವರ್ಷಕ್ಕೆ ಬ್ಯಾಂಕಿನ ತಿಜೋರಿ ಸದ್ದಿಲ್ಲದಂತೆ ಸೊರಗುತ್ತಿರುವ ಕಾರಣಕ್ಕೆ ಬ್ಯಾಂಕು ಪ್ರಗತಿ ಕಾಣದೆ ಬಿಕ್ಕಳಿಸುತ್ತಿದೆ. ಕಳೆದ 10 ವರ್ಷಗಳಿಂದ ಸದಸ್ಯರಿಗೆ ಡಿವಿಡೆಂಡ್ ಕೊಟ್ಟಿಲ್ಲ. ಹೀಗಿದ್ದರೂ ನಾವು ಸಿಕ್ಕಾಪಟ್ಟೆ ಬ್ಯಾಂಕು ಅಭಿವೃದ್ಧಿಪಡಿಸಿದ್ದೇವೆ ಅಂತ ತಮ್ಮ ಡುಬ್ಬ ತಾವೇ ಚಪ್ಪರಿಸಿಕೊಳ್ಳುವ ಹಾಲಿ ನಿರ್ದೇಶಕರು ತೀರಾ ಇತ್ತೀಚೆಗಷ್ಟೇ ಬ್ಯಾಂಕಿಗೆ 42 ಜನ ಸಿಬ್ಬಂದಿಗಳನ್ನು ನೇಮಕಾತಿ ಮಾಡಿಕೊಂಡಿದ್ದು, ಪೇಮೆಂಟ್ ಎಷ್ಟಾಗಿದೆ ಅಂತ ಶ್ರೀ ಸಿದ್ದೇಶ್ವರನ ಸಾಕ್ಷಿಯಾಗಿ ಖರೆ ಹೇಳಿಬಿಡಲಿ ಸಾಕು. ನೋಡ್ತಾ ಇರಿ DNA news. ವಂದನೆಗಳು.